ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಈಗ ಸಿಂಪಲ್ಲಾಗಿ ಈಸಿಯಾಗಿ ಹೆಲ್ತಿಯಾಗಿ ಸ್ನ್ಯಾಕ್ಸ್ ಮಾಡೋಣ. ಗೋಧಿ ಹಿಟ್ಟಿಂದ ಸ್ನ್ಯಾಕ್ಸ್ ಮಾಡೋಣ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ದೊಡ್ಡವರು ತಿನ್ಬೋದು ಇಷ್ಟ ಆಗುತ್ತೆ. ಮಕ್ಳಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಹಾಕಬೇಕು, ಮತ್ತು ಸಂಜೆ ಬಂದಾಗ ಏನಾರು ತಿನ್ನೋಕೆ ಬೇಕು ಅಂತ ಕೇಳ್ತಾರೆ. ಪಟ ಪಟ ಅಂದ್ಬಿಟ್ಟು ಬೇಗ ಒಂದು 20ರಿಂದ 25 ನಿಮಿಷದಲ್ಲಿ ಸ್ನ್ಯಾಕ್ಸ್ ಮಾಡೋಣ ಬನ್ನಿ. ಯಾವ ಥರ ಮಾಡೋದಂತ ತೋರಿಸ್ತೀನಿ. ಗೋಧಿ ಹಿಟ್ಟಿನಿಂದ ಮಾಡೋಣ ಬನ್ನಿ. ನೋಡಿ, ಒಂದು ಬಟ್ಟಲು ತೊಗೊಂಡಿದ್ದೀನಿ ಅಗಲವಾಗಿರೋದು ಕಲ್ಸೋಕ್ಕೆ. ಒಂದು ದೊಡ್ಡ ಬೌಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ ಆಗಲಿ ಮೀಡಿಯಮ್ ರವೆ ಆಗಲಿ. ಸ್ವಲ್ಪ ಒಂದು 5-6 ಸ್ಪೂನ್ ರವೆ ಇದೆ, ರವೆ ಹಾಕ್ಕೊತಾ ಇದ್ದೀನಿ. ನೋಡಿ, ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಒಂದು 2 ಸ್ಪೂನ್ 3 ಸ್ಪೂನ್ ಬಿಳಿ ಎಳ್ಳಿದೆ, ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ, ಅದು 2 ಸ್ಪೂನ್ ಇದೆ, ಕಸ್ತೂರಿ ಮೇಥಿ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಅಜ್ವಾನ 1 ಸ್ಪೂನ್ 1.5 ಸ್ಪೂನ್ ಅಜ್ವಾನ ಹಾಕ್ಕೊತಾ ಇದ್ದೀನಿ. ಪ್ರೆಸ್ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರ್ತದೆ. ಮತ್ತು ಕರಿಂಜಿನೇ ಹಾಕ್ಕೊಳ್ಳಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. 1 ಸ್ಪೂನ್ ಹಾಕ್ಕೊಂಡಿದ್ದೀನಿ ಕರಿಂಜಿ. ಕರಿಂಜಿನ ಅಷ್ಟೇ ಸ್ಕ್ರಬ್ ಮಾಡಿ ಹಾಕಿ, ತುಂಬ ಟೇಸ್ಟಿಯಾಗಿರ್ತದೆ. ಖಾರಕ್ಕೆ ಚಿಲ್ಲಿ ಫ್ಲೇಕ್ಸ್ ತೊಗೊಂಡಿದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ನಾನು ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕ ಉಪ್ಪು, ನೀವು ರುಚಿ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಸ್ವಲ್ಪ ಎಣ್ಣೆ ಹಾಕಬೇಕು. ಕಾಯಿಸಿಲ್ಲ, ಬರೀ ಹಂಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 5-6 ಸ್ಪೂನ್ ಎಣ್ಣೆ ಹಾಕ್ಕೊಬೇಕು. ಸೇಮ್ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಚಪಾತಿ ಹಿಟ್ಗನ ಒಂಚೂರು ಗಟ್ಟಿ ಇರಬೇಕು. ಸ್ವಲ್ಪ ಹಿಂಗು, 1 ಸ್ಪೂನ್ ಹಿಂಗು ಹಾಕ್ಕೊಬೇಕು. ನೋಡಿ, 1 ಸ್ಪೂನ್ ಹಿಂಗು ಹಾಕ್ಕೊತೇನೆ, ಪುಡಿ ಹಿಂಗು. ನೀವು ಯಾವುದು ಯೂಸ್ ಮಾಡಿದ್ರೆ ಅದು ಹಾಕ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಿಡಿಸ್ತದೆ, ಎಣ್ಣೆ ಹಾಕ್ಕೊಳ್ಳಿ.
ಎಣ್ಣೆ ಎಲ್ಲ ಈ ಹಿಟ್ಟಿಗೆಲ್ಲ ಚೆನ್ನಾಗಿ ಹಿಡಿಬೇಕು, ಆ ಥರ ಮಿಕ್ಸ್ ಮಾಡಬೇಕು. ಒಂದು 3 ಸ್ಪೂನಿಂದ 4 ಸ್ಪೂನ್ ಎಣ್ಣೆ ಸಾಕಷ್ಟು ಎಣ್ಣೆ ಹಾಕ್ಕೊಂಡ್ರೆ ಆಗುತ್ತೆ. ಲಾಸ್ಟು ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ಯಾಕೋ ಪಿಕ್ಚರ್ ಬಂದಿಲ್ಲ, ನನ್ನ ಮೊಬೈಲಲ್ಲಿ ಬಂದಿದೆ, ಅಲ್ಲಿ ಹಾಕೋಕೆ ಬಂದಿಲ್ಲ, ಸಾರಿ. ವಾಯ್ಸ್ ಬಂದಿದೆ, ಪಿಕ್ಚರ್ ಅದು ವಿಡಿಯೋ ಬಂದಿಲ್ಲ, ನೋಡಿದ್ರೆ ಬೇಜಾರು ಮಾಡ್ಕೊಬೇಡಿ. ನೋಡಿರಿ, ಕಲಿಸಿ ಎಲ್ಲ ರೆಡಿ ಆದಮೇಲೆ ಈ ಥರ ಬರಬೇಕು. ಈ ಥರ ಬಂದರೆ ಪರ್ಫೆಕ್ಟಾಗೈತೆ ಅಂದ್ಬಿಟ್ಟು ನೋಡಿ, ಉಂಡೆ ಕಟ್ಟರೆ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು ಚಪಾತಿ ಹಿಟ್ಟು. ಇದರಲ್ಲಿ ಚಪಾತಿ ಹಿಟ್ಕೊಂಡು ಒಂಚೂರು ಗಟ್ಟಿಯಾಗಿ ಕಲಸ್ರಿ. ನೋಡಿ, ಕಲಸಿದ್ದೀನಿ. ಚಪಾತಿ ಹಿಟ್ಕೊಂಡು ಒಂದು ಸ್ವಲ್ಪ ಗಟ್ಟಿನೇ ಇದೆ. ಚೆನ್ನಾಗಿ ನಾದ್ಕೊಬೇಕು, ಚೆನ್ನಾಗಿ ನಾದ್ ಕಲಿಸ್ಬೇಕು. ಎಷ್ಟು ಚೆನ್ನಾಗಿ ನಾದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಕಲಸಿದ್ದೀನಿ. ಒಂದೆರಡು ನಿಮಿಷ ರೆಸ್ಟ್ ಮಾಡೋಕೆ ಬಿಡೋಣ ಇದನ್ನು. ಒಂದು ಚಪಾತಿ ಒಂದು ಬಟ್ಲು ಮುಚ್ಚಿಟ್ರಿ, ಇಲ್ಲಾಂದ್ರೆ ಒಂದು ಪ್ಲೇಟು ಒಂದು ಪೇಪರು ಮುಚ್ಚಿಡಿ. ಚಪಾತಿ ಅಲ್ಲಿಗೆ ಮುಚ್ಚಿಡ್ತಾ ಇದ್ದೀನಿ. ಒಂದೆರಡು ನಿಮಿಷ ರೆಸ್ಟ್ ಆಗಬೇಕು. 2 ನಿಮಿಷ 5 ನಿಮಿಷ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ತಕ್ಷಣ ಮಾಡ್ಕೊಬೋದು. ಎಣ್ಣೆ ಕಾಯಕ್ಕಿಡೋಣ. ನೋಡಿ, ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಇದು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ತುಪ್ಪ ತೊಗೊಬೇಕು. 1 ಸ್ಪೂನ್ 2 ಸ್ಪೂನ್ ತುಪ್ಪ ಹಾಕ್ಕೊತ ಇದ್ದೀನಿ ಒಂದು ಬಟ್ಲಿಗೆ. ಜೊತೆಗೆ 2 ಸ್ಪೂನ್ ಗೋಧಿ ಹಿಟ್ಟು ಹಾಕ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಮಿಕ್ಸ್ ಆಗಿರಬೇಕು. ನೋಡಿ, ಈ ಸೈಡ್ ಇಟ್ಕೊಳ್ಳೋಣ. ಈಗ ಚಪಾತಿ ಕಲಸಿದ್ರಲ್ಲ, ಆ ಚಪಾತಿ ತಿಕ್ಕೋಣ. ನೋಡಿ, ಚಪಾತಿ ಚೆನ್ನಾಗಿ ಕಲಸಿದ್ದೀನಲ್ಲ, ಹಾಗೆ ಇದರಲ್ಲಿ ಮಣೆ ತಗೊಂಡಿದ್ದೀನಿ. ನಾಲ್ಕು ಭಾಗ ಮಾಡ್ತಾಯಿದ್ದೀನಿ. ನೋಡಿ, ನಾಲ್ಕು ಭಾಗ ಮಾಡಿದ್ದೀನಿ. ಚೆನ್ನಾಗಿ ಉಂಡೆ ಮಾಡ್ಕೊಬೇಕು. ನಾದು ನಾದು ನೋಡ್ರಿ, ಉಂಡೆ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಸೇಮ್ ಚಪಾತಿ ಲಟ್ಟಿಸ್ದಂಗೆ ಚಪಾತಿ ಥರ ಲಟ್ಟಿಸ್ಬೇಕು. ಸ್ವಲ್ಪ ಹಿಟ್ಟು ಹಾಕೋಣ, ಜಾಸ್ತಿ ಬೇಡ, ಸ್ವಲ್ಪ ಹಿಟ್ಟು ಹಾಕೊಳ್ರಿ. ಚಪಾತಿ ಕಡ್ಡಿ ತಗೋಣ. ದೊಡ್ಡದಾಗಿ, ತುಂಬ ತೆಳ್ಳಗೂ ಬೇಡ, ತುಂಬ ದಪ್ಪನೂ ಬೇಡ, ಮೀಡಿಯಮ್ ಸೈಜ್ ಇರಬೇಕು. ಅಗಲವಾಗಿ ಲಟ್ಟಿಸ್ಕೊಳ್ಳಿ. ತೋರಿಸ್ತೀನಿ ಯಾವ ಸೈಜ್ ಇರಬೇಕು ಅಂತ. ನೋಡಿ, ಈ ಸೈಜ್ ಸರಿಯಾಗಿದೆ. ಈ ಸೈಜು ಸಾಕು, ಇಷ್ಟಾಗಲ್ಲ, ಇಷ್ಟು ಸೈಜ್ ಬಂದುತ್ತೆ. ಈಗ ಗೋಧಿ ಹಿಟ್ಟಿದ್ದು ಮಾಡಿದ್ರೆಲ್ಲ ತುಪ್ಪದಲ್ಲಿ ಮಿಕ್ಸ್ ಮಾಡಿ ಇದ್ರ ಮೇಲೆ ಸವರ್ಬೇಕು. ಫುಲ್ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ. ಶಂಕರಪಾಳೆ ಇರುತ್ತಲ್ಲ, ಸೇಮ್ ಶಂಕರಪಾಳೆ ಥರನೇ ಇರುತ್ತೆ. ಸ್ವೀಟ್ ಅಲ್ಲ ಇದು, ಖಾರ. ಮಕ್ಕಳಿಗೆ school lunch box, snacks box ಹಾಕಿ ಕಳಿಸ್ಬೋದು. ಮನೇಲಿ ಬಂದಮೇಲೆ ಸ್ನ್ಯಾಕ್ಸ್ ಕೇಳ್ತಾರೆ, ಅವರು ಸ್ನ್ಯಾಕ್ಸ್ ಕೊಡ್ಬೋದು. ಯಾರನ್ನ ಗೆಸ್ಟ್ ಬಂದಾಗ ಮಾಡ್ಕೊಡ್ಬೋದು. ನಮಗೂ ಟೀ ಕಾಫಿ ಜೊತೆಗೂ ಚೆನ್ನಾಗಿರುತ್ತೆ. ನೋಡಿ, ಮಾಡಿದ್ದೀನಿ. ನಿಧಾನಕ್ಕೆ ಈ ಥರ ಮಡ್ಚ್ಕೊಳ್ಳಿ.
ನೋಡಿ, ಈ ಥರ ರೋಲ್ ಮಾಡ್ಕೊಬೇಕು. ರೋಲ್ ಮಾಡಿ ಕಟ್ ಮಾಡ್ಕೊಳ್ಳಿ, ಯಾವ ಸೈಜ್ ಬೇಕೋ ಅದು. ನೋಡಿ, ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿರಿ. ಈ ಥರ ನೋಡಿ, ಈ ಥರ ಮಾಡ್ಕೊಬೇಕು. ಮಾಡ್ಕೊಂಡೆಲ್ಲ ಒಂದು ಪ್ಲೇಟಲ್ಲಿ ಇಟ್ಕೊಬೇಕು. ನೋಡಿ, ಈ ಥರ ಎಲ್ಲನೂ ಆ ಥರ ಮಾಡ್ಕೊಳ್ರಿ. ಎಲ್ಲನೂ ಒಂದೇ ಸತಿ ಮಾಡ್ಕೊಂಬಿಟ್ಟು ಒಂದೇ ಸತಿ ಎಣ್ಣೆಲಿ ಫ್ರೈ ಮಾಡ್ಕೊಬೋದು. ನೋಡಿ, ಕೈಲಾಗಲಿಲ್ಲ ಅಂದರೆ ನೋಡಿ ಹಿಂಗೆ ಹಿಂಗೆ ಪ್ರೆಸ್ ಮಾಡಿದ್ರೆ ಅದೇ ಆಗ್ತದೆ. ಹಂಗೂ ಆಗಲಿಲ್ಲ ಅಂದರೆ ಲಟ್ಟಣಿ ಕೈಲಿ ಸ್ವಲ್ಪ ಹಿಂಗೆ ಲಟ್ಟಿಸ್ರಿ. ನೋಡಿ, ಇನ್ನೊಂಚೂರು ದೊಡ್ಡದಾಗಿ ಬರುತ್ತೆ ಲಟ್ಟಿಸಿದ್ರೆ, ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತದೆ. ಮಾಡಿ ಎಲ್ಲ ಆ ಥರ ಮಾಡ್ಕೊಂಬಿಡ್ಬೇಕು. ಎಲ್ಲ ಮಾಡ್ಕೊಂಬಂದ್ಬಿಡ್ತೀನಿ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕಿಟ್ಟಿನಿ, ಎಣ್ಣೆ ಕಾದಿದೆ. ಬನ್ನಿ ಫ್ರೈ ಮಾಡೋಣ. ನೋಡಿ, ಎಣ್ಣೆ ಇಟ್ಟಿದೆ, ಎಣ್ಣೆ ಕಾದಿದೆ ಚೆನ್ನಾಗಿ. ಉರಿ ಕಮ್ಮಿ ಮಾಡ್ಕೊಳ್ಳಿ. ಎಣ್ಣೆಲಿ ಬಿಡೋಣ, ಒಂದೊಂದೇ ಬಿಡಿ. ಬಾಣಲೆ ಎಷ್ಟು ಹಿಡಿಸ್ತದೆ ಅದು ಬಿಡಿ. ಹಾಕ್ತಾ ಇದ್ದಂಗೆ ಮಿಕ್ಸ್ ಮಾಡೋಕೆ ಹೋಗ್ಬೇಡಿ, 2 ನಿಮಿಷ ಅದು ಮೇಲೆ ಬರ್ತದೆ. ನೋಡಿ, ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಹಾಕಿದ್ರೆ ಚೆನ್ನಾಗಿ ಇದಾಗುತ್ತೆ, ಚೆನ್ನಾಗಿ ಬೇಯ್ತದೆ. ನೋಡಿ, ಒಂದೊಂದೇ ಮೇಲೆ ಬರ್ತಾ ಇದೆ. ಈಗ ಮಿಕ್ಸ್ ಮಾಡಿ. ಗೋಲ್ಡನ್ ಕಲರ್ ಬರಬೇಕು. ನೋಡಿ, ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿರ್ತದೆ. ನೋಡೋಕ್ಕೂ ಆ ಶೇಪ್ ತುಂಬ ಲೇಯರ್ ಲೇಯರ್ ಥರ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಆಗಿದೆ. ಈಗೆಲ್ಲ ಗೋಲ್ಡನ್ ಕಲರ್ ಬಂದಿದೆ. ಅದೆಲ್ಲ ತೆಗೆದುಬಿಡೋಣ, ಗರಿ ಗರಿಯಾಗಿರ್ತದೆ. ಸ್ಟೋರ್ ಮಾಡಿ ಇಟ್ಕೊಬೋದು. ಏರೆ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಗಾಳಿ ಆಡ್ದಿರಂಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳು ಬರುತ್ತೆ. ನೋಡಿರಿ, ಸೌಂಡ್ ಎಷ್ಟು ಚೆನ್ನಾಗಿ ಬರ್ತದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಲೇಯರ್ ಲೇಯರ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಒಂದು ಟಿಶ್ಯೂ ಹಾಕ್ಕೊಂಡಿದ್ದೀನಿ, ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಉಳಿದಿರೋದೆಲ್ಲ ಹಂಗೆ ಫ್ರೈ ಮಾಡ್ಕೊಬೇಕು. ಆಗ್ತಾನೆ ಯಾವತ್ತೂ ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ, ಒಂದೆರಡು ನಿಮಿಷ ಬಿಡಿ, ಅದೇ ಎಲ್ಲ ಮೇಲೆ ಬರುತ್ತೆ, ಆಗ ಮಿಕ್ಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಲೇಯರ್ ಲೇಯರ್ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಸಾಸ್ ಜೊತೆನೂ ತಿನ್ಬೋದು, ಹಂಗೂ ತಿನ್ಬೋದು, ಕಾಫಿ ಜೊತೆ ಎಲ್ಲ ಯಾರನ್ನ ಬಂದಾಗ ಗೆಸ್ಟ್ ಬಂದಾಗ ಮಾಡ್ಬೋದು. ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗೆ ಸ್ಕೂಲಿಗೆ ಬೆಳಗ್ಗೆ ಟೈಮ್ ಸ್ನ್ಯಾಕ್ಸ್ ಹಾಕ್ಲೇಬೇಕಲ್ವ, ಸ್ನ್ಯಾಕ್ಸ್ಗೆ ಹಾಕ್ಬೋದು, ಸಂಜೆ ಬಂದಾಗ ಸ್ನ್ಯಾಕ್ಸ್ ಕೊಡ್ಬೋದು. ತುಂಬ ಟೇಸ್ಟ್ ಇದ್ದರೆ ತುಂಬ ಹೆಲ್ತಿಯಾಗಿರುತ್ತೆ. ನೋಡಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಮಾಡ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ನೋಡಿ, ಸೌಂಡ್ ಕೇಳಿಸ್ತಾ ಇದೆಯಾ? ಎಷ್ಟು ಸೌಂಡ್ ಬರ್ತಾಯಿದೆ, ಗರಿ ಗರಿಯಾಗಿರುತ್ತೆ, ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ಮಾಡ್ಕೊಳ್ಳಿ, ಮಾಡ್ಕೊಂಡು ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸಿಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಧನ್ಯವಾದಗಳು.